ಅಮ್ಮ, ಅಮ್ಮ, ಬಾರ ಮೇಲೆ.
ಅಯ್ಯೋ, ಅದಕ್ಕೆ ಹಂಗ್ ಸಿಟ್ಟಾಗಿದೀಯ? ಏನಾತು?
ಅಲ್ಲ ಕಣಮ್ಮ, ಹೋಗಿದ್ದೆ ನಾನು. ಹೋಗುದು ಉಪ್ಪಕ್ ಬರೋಣಂತಂದು ಆ ಬಡ್ಡಿ ಮಗು ಮನೆಗೆ ಹೋಗಿದ್ದೆ, ಮನೆ ಬಾಗಿಲಿಗೆ. ಆಹಾ, ಅಲ್ಲ ಕಣಮ್ಮ, ಹೆಂಗ್ ಹೆಂಗ್ ತಿದ್ದಿದ್ದಾಳೆ ಅಂತಂದು ಹೇಳ್ತೀಯ ಗಂಡನ? ಅಕ್ಕ ಅಂತ ನೋಡ್ದಂಗೆ ನನ್ ಕೂದಲು ಬಗ್ಸಿ ಹಂಗ್ ಹೊಡಿಲಿಲ್ಲ ಕಣಮ್ಮ ಅವನು, ನಿನ್ ಮಗ.
ನಿನ್ನ ಒತ್ನೆ ನಿನ್ನ ನೋಡಿದ್ನಿ.
ಹ್ಞೂ ಮತ್ತೆ ನಂಗೆ ಸುಳ್ಳು ಹೇಳೋದು ನನಗೆ ಹುಚ್ಚ. ಹೆಂಗ್ ಗೊತ್ತಾ ಅಂತಂದು ಹೇಳ್ತೀಯ? ಹಂಗೆ ಕೂದಲೆಲ್ಲ ಉರೇತದು ಹಂಗ್ ಗೊತ್ತಾ? ಏನು ಅಂತ ಮಳ್ಳಿ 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 ಮಂಚಕ್ಕೆ ಕಾಲಂದ್ರೆ ಮೂರು ಮತ್ತೊಂದು ಅಂದಂತೆ ಅಂತ ಅಂತ ಕೂಟ್ಲಲ್ಲ ಅವಳು ಪಾರಿ ಅಂಬಳು.
ಏ, ನಾನು ಹೇಳಿಲ್ಲೇನಮ್ಮ, ಊಸ್ರು ಬಳಿ ಊಸ್ರು ಬಳಿ ಅವಳು ನೌಟಂಕಿ ಹಾ ಅಂತಾಳವಳು.
ಬೇಡ ರವಿ, ಬೇಡ ರವಿ, ಬಾ, ಬೇಡ, ಜಗಳಾಡೋದ್ ಬೇಡ ಅಕ್ಕ, ಬರ್ರಿ ಒಳಗೆ, ಟೀ ಮಾಡ್ತೀನಿ, ಕಾಫಿ ಮಾಡ್ತೀನಿ ಅಂತ ನಂಗೆ ಬೆಂಡ್ಲು ಮಾತಾಡಿದ್ಲು. ನಾನಂತ ಕೇಳ್ಬೇಕಲ್ಲ, ನಾನೇನಿಲ್ಲ, ಎಲ್ಲ ಎಡು ಕಿತ್ತೆ ಒಂದ್ ಕಡೆಯಿಂದ.
ನೋಡೋನು ಯೋಟಿದ್ದ ಯೋಟಿದ್ದ ನೋಡೋನ್ ಮದೆಯಾ. ಅಲ್ಲ, ಇರೋಬ್ಳು ಅಕ್ಕ ತಂಗಿ ಅಂತಂದು ಎಲ್ಲರನ್ನು ಎಲ್ಲರನ್ನು ಮರ್ತ್ಕೊಂಡು ದೂರ ಬಿಟ್ಟನಮ್ಮನು. ನಾನು ಅದಕ್ಕೆ ಮತ್ತೆ ಅವತ್ತು ಹೇಳಿಲ್ಲ ನಿನಗೆ, ಎದ್ರಿ ಸಿಕ್ಕ ಕಣಮ್ಮ, ನಾನು ಏನು ಅಂತಂದಿಲ್ಲ ಅವನು ಅಂತಂದು. ಮತ್ತೆ ಇದೇ ಆಗಿದ್ದು ನನಗೂ ಇದೇ ಮರ್ಯಾದಿನಿ. ಹಾ.
ನಾನು ಅದಕ್ಕೆ ಹೇಳ್ ಬಂದಿದ್ದೀನಿ. ಇಲ್ಲೇ ಇರ್ತೀವಿ ನಾನು ನನ್ನ ಗಂಡನು, ನೀನ್ ಇಲ್ಲಿದ್ರೇನೋ? ನಾನು ನನ್ನ ಗಂಡನು ಮನೆ ಮಕ್ಕಳಾಗಿರ್ತೀವಿ. ಹಂಗ್ ನೋಡ್ಕಿದ್ದೀನಿ ನಮ್ಮ ಅಪ್ಪ ಅಮ್ಮನ. ನಾನು ನಾನು ಶೆಡ್ ಹೊಡ್ಕೊಂಡಿದ್ದೀನಿ ಅವಳ ಎದುರಿಗೆ.
ಇಲ್ಲೇ ಇರ್ತೀಯೇ?
ಹ್ಞೂ ಕಣಮ್ಮ, ಹ್ಞೂ, ಇಲ್ಲೇ ಇರ್ತೀನಿ ನಾನು. ಆಯಪ್ಪನು ಫೋನ್ ಮಾಡಿದ್ದ, ಬದನಂತೆ, ಇನ್ನೇನು ಇಲ್ಲೇ ಇರ್ತೀವಿ ನಾವು ಹೇಳು. ಅಲ್ಲಿನೇ ಮಾಡ್ದೈತಿ ಅದಕ್ಕೆ.
ಅಲ್ಲಮ್ಮ, ಮನೆಗೆ ಆಳು ಕಾಳು ಕೆಲಸ ಅದು ಇದು ಎಲ್ಲ ಬಿಟ್ಟು ಇಲ್ಲಿರ್ತೀಯೇ?
ಅಯ್ಯ ತಗ, ಅಲ್ಲಿ ಮಾಡ್ಕೊಂತಾರೆ ಇದ್ದಾರ. ಮತ್ತೆ ಐತೆ ನಮ್ಮ ಮಾಮ ಐತೆ, ಅವಳಿಂದ ನಾದ್ನಿ ಅಂಬಳ ಅವಳದಳೆ, ಮಾಡ್ಕೊಂತಾರೆ. ಏನಂಗೆ.
ಮತ್ತೆ ಬರ್ರಿ, ಏನಾಗುತ್ತೆ? ಇಲ್ಲೇ ಇರು, ಅಳಿ ಅಂದ್ರೆ ಇಲ್ಲೇ ಕರ್ಸು.
ಅದ್ ಕೇಳಿದೀನಿ. ಇಲ್ಲಿ ನಮ್ಮ ಅಪ್ಪರ ಮನೆಗೆ ಏನು ಕಮ್ಮಿ ಆಗಿಲ್ಲಪ್ಪ, ಇಲ್ಲೇ ಇರೋದ್ ಬಾ ನೀನು ಅಂತಂದು ಹೇಳಿದೀನಿ ನಾನು.
ಇಲ್ಲಿ ಬಂದು ನೀವು ಸಂಸಾರ ಹಚ್ಕೊಂಡಾಗೆ ಮತ್ತೆ ಅವನಿಗೆ ಬುದ್ಧಿ ಬರೋದು. ಹ್ಞೂ ಬರ್ರಿ. ಅಳಿಯನಿಗೆ ಫೋನ್ ಮಾಡಿ ಈಗಲೇ, ಇನ್ನು ಇವತ್ತು ಇವತ್ತೇ ಬರಕ್ಕೆ ಹೇಳು. ತಿಕ್ಕ ತಿಕ್ಕ ಮಕ್ಕ ಹುರ್ಕೋಬೇಕು ಅವನು. ನೋಡಿ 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 ನೋಡಿ. ಗಂಡ ಹೆಂಡತಿಗೆ ನಾವೆಂತ ಕೆಲಸ ಮಾಡಿದಪ್ಪ ಅಂತ ಅನಿಸ್ಬೇಕು ಅವನಿಗೆ. ನಾನು ಅದಕ್ಕೆ ಈ ಪಾರಿ ಮದುವೆ ಅನ್ನೋ, ನಾನು ಸುಮ್ಮನೆ ಗೌರಿ ಮದುವೆಗಿದೆ ಎಂತ ಚೆನ್ನಾಗಿರ್ತಿದೆ ಅಂತದ್ದು ಹೊರಬೇಕು ಅವನಿಗೆ, ಬಡ್ಡಿ ಮಗಗೆ. ಆ ಲೌಡಿನ ಬಿಟ್ಟು ಬರ್ಬೇಕು ಅಲ್ಲೇ ಮಧ್ಯಕ್ಕೆ. ನಾನು ಅಲ್ಲಮ್ಮ, ಅಲ್ಲ ಅಲ್ಲಮ್ಮ ನೇತ್ರಮ್ಮ, ನಾನು ಹೇಳಿದ್ದೆ ಬ್ಯಾಡ ಕಣ, ಆ ಹುಡುಗಿಯ ಅತ್ಲ ಬಿಟ್ಟು ಬಂದ್ಬಿಡು, ಹೆಂಗ ನಮ್ಮ ಅಣ್ಣಂಗೆ ಹೇಳಿ ಹಂಗ ಹಿಂಗ ಮಾಡಿ ಒಪ್ಸಿ ಮದುವೆ ಮಾಡ್ತೀನಿ ಅಂತಂದು ಹೇಳಿದ್ದೆ. ಅವಳೇ ಬೇಕು, ಅವಳೇ ಬೇಕು ಅಂತ ಮದುವೆ ಹೋಗಿದೆ. ಅನ್ಬೋಸ್ಲಿ ಹೇಳೀಗ, ಅನ್ಬೋಸ್ಲಿ.
ಅಯ್ಯೋ, ಮನೆ ನೋಡ್ಬೇಕಮ್ಮ ನೀನು, ಅಗಳಗಳ ಹಂಗೇನಿ ತಳ ತಳ ಅಂಬಾಗ್ ಮಾಡ್ಕೊಂಡಾಳೆ. ಅದೇ ಇದ್ದಿದ್ ಮನೆಯ ಈ ಸುಣ್ಣ ಬಣ್ಣ ಅದು ಇದೆಲ್ಲ ಬಳ್ಕೊಂಡು ಅದನ್ನೇ ಅಚ್ಚುಕಟ್ಟು ಮಾಡಿ ಇಟ್ಕೊಂಡಾಳೆ. ಅವಾಗ ನಾವಾಗ ಹೆಂಗಿತ್ತಲ್ಲ ಮನೆ, ಒಂದು ಕಾಲು ಒಳಗೆ ಕಿತ್ತು ಮಾಡ್ತಿದ್ದಿ. ಈಗ ಏನಿಲ್ಲಗೆ ಚೆನ್ನಾಗ್ ಮಾಡ್ಕೊಂಡಿದ್ದಾರೆ ಮನೆಯ.
ಮತ್ತೆ ಅದೇ ಕೊಂಪೆಗೆ ಬಿದ್ದು ಸಾಯ್ಬೇಕು ಅಂದ್ರೆ ಮತ್ತೆ ಮಾಡ್ಕೊಂತಾರೆ, ಇನ್ನೇ ಮಾಡಳ್ತಿ.
ಅಯ್ಯ, ಬರ್ಬೇಕಾದ್ರೆ ಯಾರು ಅಂದ್ರೆ ಹೇಳು, ಇವನು ಕೆಲ್ಸಕ್ಕೆ ತಿರುಗ್ತಾವನಂತೆ ಊರೂರು ಊರೂರು ಊರೂರು. ಕೆಲ್ಸಕ್ಕೆ ಹೋಗ್ತೀನಿ, ಕೆಲ್ಸಕ್ಕೆ ಹೋಗ್ತೀನಿ ಅಂತಂದು.
ಅಲ್ಲಮ್ಮ, ಆ ಊರ್ ಮುಖಂಡ ಹತ್ರ ಮತ್ತೆ ನಂಗೆ 5 ಎಕರೆ ಹೊಲ ಬೇಕು ಅಂತಂದು ಕೇಳಿ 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 ಇಸ್ಕೊಡುದಾನೆ ಬಾಗಯ್ಯ. ಮತ್ತೆ ಊರ ತಿರ್ತಾನಂತೆ ಕೆಲಸ ಅಂತಂದು.
ಏ ಅದ್ರಾಗ ಯಾತ್ರ ಬೆಳೆ ಬರ್ತೈತಿ? ನೀವೀಗೆಲ್ಲ ನಾವು ಬೆಳೆ ತಗೊಂಡ ಮೇಲೆ ನೀವು ಕೊಟ್ಟಿದ್ರ ಯಾತ್ರದ್ದು ಇಲ್ಲ. ಲೊಂಗು ಇಲ್ಲ ಅಲ್ಲಿ. ಅದಕ್ಕೆ ಈಗೇನ ತಿರುಗ್ತಾವನಂತೆ ಕೆಲ್ಸಕ್ಕೆ ಕೆಲ್ಸಕ್ಕೆ ಅಂತಂತಂದು. ಅವಳು ಬರೀ ಅಪ್ಪನ ಮನೆ ಅವನ ಮನೆ ಅಂತಂತಂದು ಅವಳು ಬರೀ ಊರು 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 ಸುತ್ತಾಳ ಅವಳು ಊರ್ ಸಿದ್ದಿ.
ಹೆಂಗಂತ ತಿರ್ಕೊಂಡು ಹಾಳಾಗೋಗ್ಲಿ ಹೋಗು. ಹಾ, ನಮ್ಮನ್ನ ಹೊಟ್ಟೆ ಇರ್ತಾರು ನಾಶ ನಾಶ ಆಗೋಗ್ತಾರೆ.
ಅಯ್ಯೋ ಅಲ್ಲಮ್ಮ, ನನಗೂ ಇದೇ ಮಾತಿಗೆ ನೋಡಿದ್ದು. ನಾನೇನು ಅನ್ಲಿಲ್ಲಮ್ಮ. ಅಯ್ಯೋ ನಮ್ಮ ಡೋಸರು ಹಂಗೆ ಅಂತಾರ, ನಾಷ್ಟ ಹೋಗ್ತೆ ಅಂತಂದು ಅಂದೆ. ಅದಕ್ಕೆ ಏ ನನ್ನ ಮಗುಗೆ, ನನ್ನ ಹೆಂಡತಿಗೆ, ನನ್ನ ಹೊಟ್ಟೆಗಿರೋ ಮಗುಗೆ ಹೇಳ್ತೀಯಾನೆ ನೀನು? ಆ ನೀನ್ ಎಂತಳಿ ಅಂತಂದು ಹಂಗೆ ಕೂದಲಿಟ್ಕೊಂಡು ರಾಮ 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 ಶರದ್ ಬಿಡಕಣಮ್ಮ. ಅಂತಾನು ಹೆಂಗಿದ್ದಮ್ಮ ನಮ್ಮ ರವಿ, ಹಂಗೆ ಸಭ್ಯಸ್ಥ. ಒಂದ್ ಮಾತು ಹಿಂಗ್ ಒಳ್ಳೆ ರೆಂಗೆ ಅನ್ನಂಗಿದ್ದ. ಈಗ ಒಬ್ಬೊಬ್ಬ ಮಾತಾಡ್ದನಮ್ಮ, ಅಬ್ಬಬ್ಬ ಬಿಡು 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 ಬಿಡು, ಕೇಳಕ್ಕಾಗಲ್ಲ ಅಷ್ಟು ಮಾತಾಡ್ತಾನೆ.
ಯಾತಗ ಹೆಂಗನ ಹಾಳಾಗೋಗ್ಲಿ. ಇದ್ದಿದ್ಯಾ ಒಂದು ನಮ್ಮ ಬಿಟ್ಟು ಹೋಗಿದ್ದಾನಲ್ಲ, ಅನ್ಭವ್ಸಿ ಅನ್ಭವ್ಸಿ ಬರ್ಬೇಕು. ಲಾಸ್ಟಿಗೆ ಬರ್ತಾನೆ, ಕಾಲು ಇಟ್ಕೊಂಡು ಬರ್ತಾನಂದ. ಕಾಲು ಇಟ್ಕೊಂಡು ಅಮ್ಮ ನನ್ ಮಾಡಿ ತಪ್ಪಾತು, ಅಮ್ಮ ನನ್ ಮಾಡಿ ತಪ್ಪಾತು ಅಂತಂದು ಅಳದಿನ ಬಂದೇ ಬರ್ತತೆ. ಏನಂದಿದ್ದೆ ಏನಂತೆ ಈ ಜಯ್ಯಮ್ಮ ಮಾಡಿದ ಮಾತು ಸುಳ್ಳಾಗಲ್ಲಮ್ಮ, ಮಾತು ಸುಳ್ಳಾಗಲ್ಲ.
ಅಮ್ಮ ಅಲ್ಲಿಂದ ಬರತಿಗೆ ಸಾಕದಾಗತ್ತಮ್ಮ. ಅಮ್ಮ ಹೋಗ್ ಒಂದ್ ಲೋಟ ಕಾಪಿ ಇಕ್ಕೊಂಬರ್ಕಮ್ಮ, ಸಾಕದಾಗೈತೆ, ತಲೆಲ್ಲ ನೋವು ಬಂದ್ಬಿಡ್ತಾನೆ, ಕೂದಲೆಲ್ಲ ಹೊಡ್ತಾ ತಲೆಲ್ಲ ನೋವಾಗ್ಬಿಡ್ತು ಕಣಮ್ಮ. ಒಂದ್ ಲೋಟ ಕಾಪಿ ಇಕ್ಕೊಂಬರ್ಕಮ್ಮ.
ಹೌದೇ? ಹೊಡಿತಾನೆಲ್ಲಮ್ಮ, ಹೊಡಿತಾನೆ. ಈಗ ಮಗಳಿಗಳು ಬಂದದಳಲ್ಲ, ಹೊಡಿತಾನೆ. ಈಗ ಅಂಬೇಡ ಹಾಕಬೇಡ ಸಂಗಿ ಬೇಡ ಯಾವಳ ಬೇಡ. ಹೊಡಿತಾನೆ ಹೇಳು. ಇಕ್ಕೆ ಬರ್ತೀನಿ ತಗ, ಹೋಗೋಣ ಕಾಪಿ, ನಂಗೂ ಕಾಪಿ ಕುಡ್ಗೈತಿ, ತಗೊಂಬರ್ತಾರೆ ಹೋಗಿ.
ಅಮ್ಮ ಹಂಗೆ ನಿಮ್ಮ ಹಳೆಯರು ಸಂಜೆ ಬರ್ತಾರಂತೆ. ಹಾ, ಒಂದಿಟ ಏನಾದ್ರು ಸ್ವೀಟ್ ಗೀಟ್ ಮಾಡ್ಬೇಕಿತ್ತು ಕಣಮ್ಮ, ಒಂದಿಟ್ ಬ್ಯಾಳೆ ಹಾಕ್ತಿದ್ದೆ.
ಬ್ಯಾಳೆನಾ? ಅಯ್ಯೋ, ನಿಮ್ಮ ಅಪ್ಪನ ಕೇಳ್ಬೇಕಣಮ್ಮ ಬ್ಯಾಳೆ ಕೇಕಿ.
ಯಪ್ಪಗೆ ಹೋಳಿಗೆ ಅಂದ್ರೆ ಭಾರಿ ಇಷ್ಟ ಕಣಮ್ಮ. ಒಂದ್ ನಾಲ್ಕು ಉಣ್ಣೋದು, ಅದಕ್ಕೆ ಕೇಳಿ ಬೇಳೆ ಹಾಕ್ತಿದ್ದೇನೋ ಅಂತಂದು.
ಏ ಇಲ್ಲೇ ಇರ್ತೈತಲ್ಲ ತಗ. ಏ ಮಾಡ್ಕೊಡ್ತೀನಿ ನಾಳೆಗೆ, ನಿಮ್ಮ ಅಪ್ಪಗೆ ಹೇಳಿ ಒಂಚೂರು ಹೇಳಿ ಮಾಡಿ ಮಾಡ್ತೀನಿ ಹೇಳಿ ನಾಳೆಗೆ.
ಸರಿ, ಕಾಪಿ ಮಾಡ್ಕೊಂಬರ್ಕಮ್ಮ, ಹೋಗಿ ಕುಡಿತಿ.
ಸರ್ಕಾರ ಮಾತಾಗ. ಆಯಪ್ಪ, ಬೇಳೆ ಸಾರಿಗೆ ಬೇಳೆ ಕೊಡ್ತು ಕಮ್ಮಿ ಆಗಿದೆ, ನಿನಗಿನ್ನು ಹೋಳಿಗೆ ಮಾಡಕ್ಕೆ ಬೇಳೆ ಕೊಡ್ತಾನಮ್ಮ, ನೀನು ಒಳ್ಳೆ ಸರಿಯಾಗದೀಯ.
ನಮ್ಮಮ್ಮ ಹೇಳ್ತದೆ, ಅಯ್ಯೋ ಅಲ್ಲೇ ಇರಬಾರ್ದೇನಮ್ಮ, ಹಳ್ಳಿ ಮನೆ ಕರ್ಸ್ಕಂತಿ ಅಂತಂದು. ಅಲ್ಲೇ ಹತ್ರ ಲೊಂಗ್ ಐತೆ ಅಂತ ಇರಕ್ಕೆ ಹೋಗೋಣ, ಅಲ್ಲಿ ಅಲ್ಲಿ ಯಾವಾಗ ಕಾಪರ್ ಮಾಡ್ತಾರೆ ಆಹಾರ ಕಾಪರ್ ಬಂದಾಗೆ. ಅದಕ್ಕೆ ಸುಮ್ಮನೆ ಇಲ್ಲೇ ಇದ್ಬಿಡ್ತೀನಿ ನಮ್ಮ ಅಪ್ಪನ ಮನೆಗೆ. ಎಂಥ ದೊಡ್ಡ ಮನೆ, ಎಂಥ ಒಳ್ಳೆ ಇದು. ಅಲ್ಲಂತೂ ದನದ ಕೊಟ್ಟಿಗೆ ಮನೆ. ದನನೂ ಅಲ್ಲೇ ಕಟ್ತಾರೆ, ಉಣ್ಣೋದು ಅಲ್ಲೇ ಉಣ್ತಾರೆ. ಅದಕ್ಕೆಪ್ಪ ಬೇಡ, ನಾನು ಸುಮ್ಮನೆ ಇಲ್ಲೇ ಇದ್ಬಿಡ್ತೀನಿ, ಇಂಥ ದೊಡ್ಡ ಮನೆ ಇದೆ. ಏನಾದರೂ ಇವ್ರಿಗೆ ಹೇಳಿಲ್ಲ ಅಂದ್ರೆ, ಬಿಲ್ಡಪ್ ಕೊಡ್ಲಿಲ್ಲ ಅಂದ್ರೆ ನಾನು ಏನಿಲ್ಲ, ಕಾಲ್ ಕಸ ಕಾಲ್ ಕಸ ಕಣ್ಣ ಕಂಡ್ಬಿಡ್ತಾರೆ ನನ್ನ. ಅದಕ್ಕೆ ಏನು ಬೇಡ, ಎಲ್ಲ ಐತೆ ನನಗೆ ಇರ್ತೀನಿ. ಆಯಪ್ಪನ ಬರ್ತೀನಿ ಅನ್ನೋದಾನೆ, ಇನ್ನು ಅವಂಗೆ ಇಲ್ಲ ಕೆಲಸ ಕೆಲಸ ನೋಡ್ಕೆ ಅಂತ ಹೇಳ್ಬೇಕು. ಏನ್ ಮಾಡೋದು, ಹೆಂಗ ಇಲ್ಲೇ ಇಟ್ಕೊಂಡು ತೊಳ್ಳದು.
ಏನಮ್ಮನತಮ್ಮ ಕುಂತ್ಬಿಟ್ಟಿದ್ಯಾ? ಆ?
ಏ ಏನಿಲ್ಲಪ್ಪ, ತಲೆಯಾಕ ನೋವದು, ಅದಕ್ಕೆ ಕುಂತಿದ್ದೆ.
ಹೋಗೊಂದು ಹೆಜ್ಜೆ ರೂಮ ಮಕ್ಕ ಹೋಗಿ ಹೋಗಿ. ಹಾ, ಎಲ್ಲ ಬಿಡ್ತು ತಲೆನೋವು.
ಏ ತಲೆನೋವಿಗೆ ಅಮ್ಮಗೆ ಒಂದೆರಡು ಕಾಪಿ ಮಾಡ್ಕೊಂಡ್ ಬರೋಗಮ್ಮ ಅಂತಂದೆ. ಅತ್ತಿ ಕಾಪಿ ಮಾಡ್ಕೊಂಡ್ ಬರಕ್ ಹೋಗಿದ್ದೆ, ಕಾಪಿ ಕೊಟ್ಟು ಸರಿ ಹೋಗುತ್ತಾಗ ಬಿಡ್ತು ತಲೆನೋವು.
ಅಯ್ಯ ಅಲ್ಲ ಕಣಮ್ಮ, ಇನ್ನು 3 ಗಂಟೆ ಇನ್ನ. ಈಗಲೇ ಯಾಕೆ ಕಾಪಿ ಕಸಕ್ಕೆ ಹೋಯ್ತಾವಳು? ಹಾ, ಏನ್ ಬೆಳಿಗ್ಗೆಯಿಂದ ಸುಮ್ಮನೆ ನಾಲ್ಕು ನಾಲ್ಕು ಕಾಪಿ ಕೊಡ್ತಾರೆ ನಿಮ್ಗೆ? ಏನು ಸ್ವಲ್ಪ ಇದು ಏನೇನು ಮಂತ್ರದ ಬೆಲೆ ಅಂತ ಗೊತ್ತಿರಪ್ಪ ನಿಮಗೆ? ಆ ಅಲ್ಲಮ್ಮ, ಕಾಪಿ ಪುಡಿ ಹೊಡಕುದೆ, ಟೀ ಪುಡಿ ಹೊಡಕುದೆ. ಅಲ್ಲ, ನಾನು ಏನು ತಂದು ಏನು ಮಂತ್ರ ಮಾಡ್ಬೇಕು ಅಂತ? ಆ ತಿಂಗಳಿಗೆ ಒಂದು ಅರ್ಧ ಕೆಜಿ ಬೆಲ್ಲ ತಿಂತಿರಲ್ಲಮ್ಮ ನೀವು. ಆ ಟೀ ಕಾಪಿ ಅದು ಇದು ಅಂತಂದೇಳಿ. ಆ ಏ ಸ್ವಲ್ಪ ಕಮ್ಮಿ ಮಾಡ್ಬೇಕಮ್ಮ. ನೀನು ತಲೆನೋವು ಅಂತಂದ್ರೆ ಹೋಗಿ ಸುಮ್ಮನೆ ಮಕ್ಕಬೇಕು. ಮಕ್ಕಳಿಗೆ ಕಾಸು ಕೊಡ್ಬೇಕಾ, ದುಡ್ಡು ಕೊಡ್ಬೇಕಾ? ಸುಮ್ಮನೆ ಮಕ್ಕಬೇಕಮ್ಮ. ನೀನು ಅದಾಗ ಸುಮ್ಮನೆ 3 ಗಂಟೆ ಮಕ್ಕೊಂಬಿಟ್ರೆ ಎಲ್ಲ ತಲೆನೋವು ಬಿಟ್ಟಾಕೋತಿ. ಗೊತ್ತೇನು?
ನಾನು ದಿನ ಕುಡಿಯೋ ಕಣಪ್ಪ, ನಾನು ಕಾಪಿ ಟೀ ಕುಡಿಯಲ್ಲ. ಏನೋ ಇವತ್ತು ಕುಡಿಬೇಕು ಅಂತ ಅನ್ನಿಸ್ತು, ತಲೆ ಬೇರೆ ನೋಯ್ತಿತ್ತಲ್ಲ, ಅದಕ್ಕೆ ಅದಕ್ಕೆ ನೀಟ್ ಮಾಡ್ಕೊಂಬರಗಮ್ಮ ಅಂತಂದು ಹೇಳ್ದೆ. ಅಷ್ಟೇನೆ.
ಸರಿ, ಹೋಗೋದೆ ಯಾವಾಗಮ್ಮ? ಬಂದಲೇ 4-5 ದಿನದ ಹೊತ್ತಾಯ್ತು, ಹೋಗೋದೆ ಯಾವಾಗ? ಇನ್ನೇನು ಫೋನ್ ಗಿನ್ ಮಾಡಿಲ್ಲೇನು ಅಳಿಯಂದ್ರು ಬಾರಮ್ಮ ಬೇಡಮ್ಮ ಅಂತಂದೇನು? ಹಾ.
ಏ ಅಲ್ಲಿ ಕಣಪ್ಪ, ಆಕೆ ಇಲ್ಲೇ ಇರೋಣ ಅಂತಂದಳಂತೆ ನೇತ್ರಮ್ಮ. ಅದಕ್ಕೆ.
ಇಲ್ಲೇ ಇರ್ತಾಳಿ ಅದಕ್ಕೆ? ಹಾ, ಅದಕ್ಕೆ ಅಂತ?
ಏ ಇಲ್ಲಿ ಮನೆಗೆ ನೋಡ್ಕೊಂಡು ಮಾಡೋರು ಯಾರು ಇಲ್ಲಲ್ಲಪ್ಪ, ಅದಕ್ಕೆ. ಅದಕ್ಕೆ ಸುಮ್ಮನೆ ಇಲ್ಲೇ ನಾನು ಅಯ್ಯಪ್ಪನು ಇಲ್ಲೇ ಇದ್ದು ನಿಮ್ಮ ನೋಡ್ಕೊಳಣ ಅಂತಂದು.
ಅಲ್ಲ ಕಣಮ್ಮ, ನಮಗೆ ನೋಡ್ಕೊಳಂಥದ್ದು ಏನಾಗಿಲ್ಲ. ನಮಗೆ ಕೈ ಬಿದ್ದೋಗಿಲ್ಲ, ಏನೋ ಕಾಲು ಬಿದ್ದೋಗಿಲ್ಲ, ಚೆನ್ನಾಗಿದ್ದೀವಿ. ಹಾ, ಅಂತ ಬಂದಾಗ ಬಂದು ನೋಡ್ಕೊಳಂತೆ. ಸುಮ್ಮನೆ ಹೋಗ ಊರಿಗೆ. ಹಾ, ಯಾಕಮ್ಮ ಇಲ್ಲಿ ಯಾಕಮ್ಮ ಇರೋದು ನೀನು? ಹಾ.
ಒಂದ್ 4 ದಿನ ಇದ್ದಾಗ ಅಂತಂದು ಆಯಪ್ಪನು ಅಲ್ಲಿ ಊರಿಂದ ಕೆಲ್ಸಕ್ಕೆ ಹೋಗಕ್ಕೆ ಕಷ್ಟ ಆಗುತ್ತೆ, ನಿಮ್ಮನೆಗಿದ್ದೆ ಓಡಾಡ್ತೀನಿ ಅಂತಂತು ಅದಕ್ಕೆ. ಏನ್ ಅಲ್ಲಿ ಮಾಡ್ಕೊಂತಾರೆ. ಅದಕ್ಕೆ.
ಏನೋ ಕಣಮ್ಮ, ಅಲ್ಲ, ಖರ್ಚು ವೆಚ್ಚ ಮನೆಗೆ ಇನ್ನು ಇಬ್ರು ಜಾಸ್ತಿ ಆದ್ರು ಜಯಿ. ಹಾ, ಇನ್ಮೇಲೆ ಇನ್ನೊಂದು ಸೇರು ಅಕ್ಕಿ ಜಾಸ್ತಿ ಹಾಕ್ಬೇಕಾಗ್ತೀನಿ ಅಡಿಗೆಗೆ. ಹಾ, ಮನೆ ಇಂತ ಹಿಂಗೆ ಮಾಡ್ಕೊಂತ ಹೋದ್ರೆ ಮಂತನ ಅಷ್ಟೇ 3 ದಿನಕ್ಕೆ. ಇನ್ನು ಬೇಳೆ ಏಟು, ಅಕ್ಕಿ ಏಟು, ಎಣ್ಣೆ ಏಟು, ಅಯ್ಯೋ ರಾಮ, ಇನ್ನಿಬ್ರು ಮನೆ ಜಾಸ್ತಿ ಆದ್ರು. ಇರ್ಬೇಡ್ರಿ ಅಂದ್ರೆ ಕೇಳಲ್ಲ. ಅಲ್ಲ ಕಣಮ್ಮ, ಆ ಅಲ್ಲ, ನಿಮ್ಮ ಮನೆಗೆ ಇರಕ್ಕೆ ಏನಾಗಿದೆ ಅಂತ ನಿನಗೆ? ಹಾ, ಹೋಗಿ ನಿಮ್ಮ ಮತ್ತೆ ನಿಮ್ಮ ಮಾವ ನೋಡ್ಕೊಂಡ್ರೆ ಯಾರು? ಹಾ, ಹೋಗಿ ಸುಮ್ಮನೆ ಊರಾಗಿರು, ಇಲ್ಲೇ ತೆಗಿರ್ತೀಯ ಹಾ ನೀನು.
ಏ ಏ ಅಲ್ಲ ಕಣಪ್ಪ, ಒಂದ್ 4 ತಿಂಗಳದ ನೀನೇನಪ್ಪ ಹಂಗಾಡ್ತೀಯ? ಅಯ್ಯಯ್ಯ, ನಾನು ಹೊತ್ಕೊಂಡು ಹೋದಿಲ್ಲ ಮನೆಯ. ಹಾ, ನಂಗಣ್ಣನ ದುಡ್ದಿದ್ದ ಕೊಡ್ತತೆ ಮನೆಗೆ ಖರ್ಚಿಗೆ. ಹಾ, ನಮಗೆ ಅಲ್ಲಿರಕ್ಕೆ ಒಂದ್ 4 ದಿನ ಬೇಜಾರಾಗಿತ್ತು, ಅದಕ್ಕೆ ಒಂದ್ ವರ್ಷ ಇಲ್ಲಿ ಇರೋಣ ಅಂತಂತಂದು ಅಷ್ಟೇನೆ. ನೀನೇನ್ ಹಂಗಾಡ್ತೀಯ?
ನಂಗೂ ಬೇಜಾರಾಕತ್ ಕಣಪ್ಪ, ಮನೆಗೆ ಒಬ್ಳೇ ಇದ್ದಿದ್ದು, ರವಿ ಬೇರೆ ಹಂಗೆ ಮಾಡ್ಕೊಂಡು ಹೋಗ್ಬಿಟ್ಟ, ಬೇಜಾರು ಹಾಕುತ್ತೆ. ಏನು ಮಾಡೋಣ, ಇರ್ತೀನಿ ತಗ. ನೇತ್ರ ಮಿರ್ತಾಳತ್ಲ ಮನೆಗೆ. ಹೆಂಗೆ ಹಾಕುತ್ತಿ ನಿನಗೂ ಹೊಲ್ದ ಪಲ್ದಾಗೆ ಕೆಲಸ ಮಾಡ್ಕೊಡಕ್ಕೆ ಯಾರು ಇಲ್ಲ. ರವಿ ಆದ್ರೆ ಇದ್ದೆ ಮುಂದೆ ಮುಂದೆ ನಿಂತ್ಕೊಂಡು ನೋಡ್ಕೊಂಡು ನಾನು, ನಿಂಗೂ ಒಬ್ಬಂಟಿ ಕಷ್ಟ ಆಗುತ್ತೆ. ಇರ್ಲಿ ತಗ, ಬರ್ಲಿ ಅಳಿ ಅಂದ್ರೆ.
ಸರಿ ಸರಿ ಆಯ್ತು. ಹಾ, ಪುಕ್ಸಟ್ಟೆ ಕೂಳು ದಂಡದ ಕೂಳು ಯಾರಿಗೂ ಹಾಕಲ್ಲ. ಹಾ, ಬಂದರು ಮೈ ಬಾಕ್ಸ್ ಮಾಡ್ಬೇಕು. ಹಾ, ಗೊತ್ತಾತೇನು? ನನ್ನ ಮಂತನ ಹಾಳು ಮಾಡಕ್ಕಿರ್ತಾರಪ್ಪ. ಹಾ, ಎಲ್ಲಾರು ಇಲ್ಲಿ ಸೇರ್ಕೊಂಡು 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 ಇದು ತಿನ್ಬೇಕು ತಂದಕ್ಕೆ ತಂದಕ್ಕೆ ಹೋಗುತ್ತೆ ನನ್ನ ಮಂತನ. ಏನ್ ಮಾಡಕ್ ಹೋಗೋಣ?
ಅಲ್ಲಮ್ಮ, ಈಯಪ್ಪ ಏನಮ್ಮ ಇನ್ನು ಬರ್ಬರ್ತಾ ಬರ್ಬರ್ತಾ ಇನ್ನ ಜುಗ್ತನ ಕಲ್ತದಲ್ಲಮ್ಮ ಯಪ್ಪ. ಹೆಂಗಮ್ಮ ಯಪ್ಪಂತಾಗೆ ಮುಂದಕ್ಕೆ ಭಾರಿ ಕಷ್ಟ ಐತಿ. ಹಾ, ಈಯಪ್ಪನ ಮೂಲ್ಗಿಲಿ ಬಿದ್ದೆ ನೀನು ಅಂತಂತಂದ್ರೆ ಅಯ್ಯ ಸತ್ರ ಸೈತಿ ಹೋಗೆ ಅಂತಂದು ಹೇಳ್ತತಿ ಯಪ್ಪ ಅಂತದಿ ಯಪ್ಪ.
ಏನ್ ಮಾಡಕ್ ಹೋಗೋಣಮ್ಮ, ಅಯ್ಯಪ್ಪ ನಾನೇ ಬರೋಣ ಅಷ್ಟಾಗ. ಅಯ್ಯ, ಇದ್ರದ್ದು ಹೆಂಗೆ ಅಂತದ ಇದು ಈ ಕಡೆ ಕೇಳ್ಬೇಕು, ಈ ಕಡೆ ಬಿಡ್ಬೇಕು ಅಷ್ಟೇ. ಇದೀನಿ ಇಷ್ಟೇ, ನಿನ್ನೆ ಹೋಗ್ತಿ ಇಷ್ಟೇ ಅಂತಂತಂದು. ನೀನೇ ಮಾಡಂಗಿಲ್ಲ.
ಸರಿ ಆಯ್ತು ನಮ್ಮ ಕಾಪಿ. ಅಯ್ಯ, ಈಗ ಇಷ್ಟೊತ್ತವರೆಗೂ ಅಂತ ತಲೆನೋವು, ಈಗ ಯಪ್ಪ ಮಾತಾಡೋದು ಇನ್ನೊಂದಿಷ್ಟು ತಲೆನೋವು. ಹೋಗಿ ಕಾಪಿ ಮಾಡ್ಕೊಂಬರೋ, ಬೇಗ ಹೋಗಿ.
ಸರಿ ಕಣಮ್ಮ, ಹೋಗಿ ಬರ್ತಾಡಿ. ಕಾಪಿ ಇಟ್ಕೊಂಡಿದ್ದೆ ಮಳ್ತೇನಾಲೆಯ ಹೋಗ್ತದ್ಲಗೆ.
ನೋಡ್ರಿ, ನಂಗೆ ಗಂಡ ಮನೆ ಕಷ್ಟ ಅಂತ ತಂದು ಇಲ್ಲಿರೋಣ ಅಂತ ಬಂದ್ರೆ ಇಲ್ಲೆಂತ ಕತೆ ಅಂತಂತಂದು. ನಮ್ಮಪ್ಪಂತೂ ಅಯ್ಯ ಹೋಗಮ್ಮ ಹೋಗಮ್ಮ, ಇಲ್ಲೇ ಕಿರ್ತೀರ ಇಲ್ಲೇ ಕಿರ್ತೀರ, ಖರ್ಚು ಜಾಸ್ತಿ ಖರ್ಚು ಜಾಸ್ತಿ ಅಂತಂದು. ಅಯ್ಯ, ನಮ್ಮಪ್ಪಂತೂ ಜಿಪನ್ ಶೆಟ್ಟಿ. ಅಯ್ಯ, ಏನ್ ಮಾಡಕ್ ಹೋಗೋಣ, ಅಲ್ಲಿ ಚೆನ್ನಾಗಿರೋ ನಾನೇ ಇಲ್ಲಿ ಬಂದು ಸಾಯ್ತಿದ್ದೆ. ನಮ್ಮಪ್ಪ ಎಷ್ಟಾನ ಬಡ್ಕಂಡ್ಲಿ, ನಾನಂತೂ ಬಂಡು ಬಿದ್ಬಿಟ್ಟಿದ್ದೀನಿ, ನಾನು ಇಲ್ಲೇ ಇರೋದು ಅಂತಂದು. ನೋಡ್ತಾ ಇರಿ, ಕತೆ ಹೀಗೆ ಮುಂದುತ್ತಿರುತ್ತೆ. ನಿಮಗೆ ವಿಡಿಯೋ ಇಷ್ಟದಲ್ಲಿ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.